ಇನ್ನು ಭಾರತ ಪಾಕಿಸ್ತಾನ ಸಂಘರ್ಷದಿಂದ ಮುಂದೂಡಿಕೆಯಾಗಿದ್ದ IPL ಪಂದ್ಯಾವಳಿ ಮೇ 17ಕ್ಕೆ ಮತ್ತೆ ಆರಂಭ ಆಗ್ತಿದೆ. ಮೇ 17ರಂದು ಬೆಂಗಳೂರು ವರ್ಸಸ್ KKR ನಡುವೆ ಮ್ಯಾಚ್ ಇರುತ್ತೆ. ದೇಶದ 6 ನಗರಗಳ ಮೈದಾನಗಳಲ್ಲಿ ಮ್ಯಾಚ್ ನಡೆಯಲಿದೆ. 17ನೇ ತಾರೀಕು ಇದೆ ಶನಿವಾರದಿಂದ ಮೊದಲ ಪಂದ್ಯ RCB vs KKR ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಿಂದಲೇ ಮ್ಯಾಚ್ಗಳು ಶುರುವಾಗ್ತಿರೋದು. ಒಟ್ಟು 6 ನಗರ, 6 ಮೈದಾನ, 17 ಪಂದ್ಯ. 17ರಲ್ಲಿ 4 ಪ್ಲೇ ಆಫ್ ಮ್ಯಾಚ್ಗಳು, 13 ಲೀಗ್ ಮ್ಯಾಚ್ಗಳಿದೆ. ಸೊ ಭಾನುವಾರ ತಲಾ 2 ಪಂದ್ಯ ಇರುತ್ತೆ. ಒಟ್ಟು 6 ಡಬಲ್ ಹೆಡರ್, ಅಂದರೆ ಡಬಲ್ ಹೆಡರ್ ಅಂದರೆ ಒಂದೇ ದಿನ 2 ಮ್ಯಾಚ್ ಇರುತ್ತೆ. ಸೊ 13 ಪಂದ್ಯಗಳಿರುತ್ತೆ ಲೀಗ್, ಹಾಗೆ 4 ಈ ಕ್ವಾಲಿಫೈಯರ್ ಎಲಿಮಿನೇಟರ್ ಪಂದ್ಯಗಳು. ಈ ಪ್ಲೇ ಆಫ್ ಮ್ಯಾಚ್ಗಳ ಲೊಕೇಶನ್ ಎಲ್ಲಿ, ವೆನ್ಯೂ ಎಲ್ಲಿ ಅನ್ನೋದ್ರ ಬಗ್ಗೆ ಇನ್ನೂ ಅನೌನ್ಸ್ಮೆಂಟ್ ಆಗಬೇಕು. ಆದರೆ 13 ಲೀಗ್ ಮ್ಯಾಚ್ಗಳೇನಿದೆ ಅದೆಲ್ಲವೂ ಕೂಡ 6 ಸ್ಟೇಡಿಯಂಗಳಿಗೆ ಹಂಚಲಾಗಿದೆ. ಮೇ 30ರಂದು ಎಲಿಮಿನೇಟರ್ ಮ್ಯಾಚ್, ಜೂನ್ 1ರಂದು ಎರಡನೇ ಕ್ವಾಲಿಫೈಯರ್ ಪಂದ್ಯ ನಡೆಯುತ್ತೆ. ಹಾಗೆ ಗ್ರ್ಯಾಂಡ್ ಫಿನಾಲೆ ಬಂದು ಫೈನಲ್ಸ್ ಬಂದು ಜೂನ್ 3ನೇ ತಾರೀಕು.
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
June 3ನೇ ತಾರೀಕು ಅಂತಿಮ ಪಂದ್ಯ IPL final 25ಕ್ಕೆ ಏನಾಗಬೇಕಾಗಿತ್ತು ಮೇ 25ಕ್ಕೆ, ಅದು ಜೂನ್ 3ಕ್ಕೆ ಆಗುತ್ತೆ ಫೈನಲ್. ಸೊ ಮೇ 17ರಂದು RCB vs KKR. Actually ಹಳೆ ಶೆಡ್ಯೂಲ್ನಲ್ಲಿ ಇದು ಕೊನೆಯ ಲೀಗ್ ಮ್ಯಾಚ್ ಆಗಿತ್ತು RCBಗೆ KKR ವಿರುದ್ಧ. ಆದರೆ ಈಗ ಬದಲಾದಂಥ ವೇಳಾಪಟ್ಟಿಯಲ್ಲಿ ಮೊದಲ ಪಂದ್ಯವನ್ನೇ ನಾವು KKR ವಿರುದ್ಧ ಆಡ್ತೀವಿ. ಸೊ 6 ನಗರ, 6 ಮೈದಾನ. 6 ನಗರಗಳಲ್ಲಿ ಡೆಲ್ಲಿ, ಜೈಪುರ್, ಅಹಮದಾಬಾದ್, ಹಾಗೆ ಮುಂಬೈ, ಬೆಂಗಳೂರು, ಇಷ್ಟು ಸ್ಟೇಡಿಯಂಗಳನ್ನು ಒಟ್ಟು ಫೈನಲ್ ಮಾಡಲಾಗಿದೆ. ಲಕ್ನೋದಲ್ಲಿ ಕೂಡ ಮ್ಯಾಚ್ ನಡೆಯುತ್ತೆ. ಒಟ್ಟು 6 ಸ್ಟೇಡಿಯಂಗಳಲ್ಲಿ ಮ್ಯಾಚ್ ನಡೆಯಲಿದೆ. ಸೊ ಸದ್ಯಕ್ಕೆ ಲೀಗ್ ಹಂತದ ಮ್ಯಾಚ್ನ ಸ್ಟೇಡಿಯಂಗಳು ಯಾವುದು, ಯಾವ ನಗರದಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನೀಡಿದ್ದಾರೆ. ಆದರೆ ಈ ಪ್ಲೇ ಆಫ್ ಮ್ಯಾಚ್ಗಳು ಎಲ್ಲಿ ನಡೆಯುತ್ತೆ ಏನು ಅನ್ನೋದು 4 ಮ್ಯಾಚ್ಗಳು ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಆದರೆ ಜೂನ್ 3ನೇ ತಾರೀಕು ಫೈನಲ್, ಇದೇ ಶನಿವಾರ ಮೊದಲ ಪಂದ್ಯ ಆರಂಭ ಆಗುತ್ತೆ.